ಬಣ್ಣದೊಕುಳಿ ಆಡುವುದು ಸಾಮಾನ್ಯ. ಆದರೆ ಗದಗ ಜಿಲ್ಲೆಯ ಗಂಗಾಪುರ ಪೇಟೆಯ ಕುಂಬಾರ ಓಣಿಯಲ್ಲಿ ಸಗಣಿ ಎರಚಾಡುವುದು ವಿಶೇಷ ಆಚರಣೆಯಾಗಿದೆ. ಇಲ್ಲಿನ ಯುವಕರು ನಾಗರ ಪಂಚಮಿಯ ಮಾರನೇ ದಿನ ಪರಸ್ಪರ ಸಗಣಿ ಎರಚಿಕೊಂಡು ಸಂಭ್ರಮಿಸಿ ಹಬ್ಬ ಆಚರಿಸುತ್ತಾರೆ. ವಿವಿಧ ಮನೆಗಳಿಂದ ಸಗಣಿ ಸಂಗ್ರಹಿಸಿ ಅದಕ್ಕೆ ಪೂಜೆ ಸಲ್ಲಿಸುತ್ತಾರೆ. ಬಳಿಕ ಇಲ್ಲಿಯ ಪುರುಷರು ಮಹಿಳಾ ವೇಷಧಾರಿಯಾಗಿ ಪರಸ್ಪರ ಸಗಣಿ ಎರಚಿ ಸಂಭ್ರಮಿಸುತ್ತಾರೆ. ಈ ಹಬ್ಬಕ್ಕೆ ಧಾರ್ಮಿಕ ಆಚರಣೆಯೊಂದಿಗೆ ವೈಜ್ಞಾನಿಕ ಹಿನ್ನೆಲೆಯೂ ಇದೆ. ಈ ಹಬ್ಬ ಆಚರಿಸುವುದರಿಂದ ಉತ್ತಮ ಮಳೆ ಬೆಳೆಯಾಗುತ್ತದೆ ಎಂಬ ನಂಬಿಕೆ ಇದೆ.
ರಾಜ್ಯಾದ್ಯಂತನೂ ನಾವೆಲ್ಲರೂ ರಂಗಪಂಚಮಿಯನ್ನಾಗಿ ನೋಡಿದ್ದೇವೆ.
ದೂರದರ್ಶನದೊಂದಿಗೆ ಗ್ರಾಮಸ್ಥ ವೆಂಕಟೇಶ ಇಮ್ರಾಪುರ ಕಳೆದ ಹಲವಾರು ವರ್ಷಗಳಿಂದ ಈ ಪದ್ಧತಿ ನಡೆದುಕೊಂಡು ಬಂದಿದೆ ಎಂದರು.
ಅದೇ ರೀತಿ ಗದಗ ಈ ಭಾಗದಲ್ಲಿ ಹೆಚ್ಚಾನು ಹೆಚ್ಚು ರೈತರೇ ಇರೋದ್ರಿಂದ ಮತ್ತು ಅವು ಮನೆಗಳಲ್ಲಿ ಜಾನುವಾರುಗಳು ಸಾಕಿರೋದ್ರಿಂದ ಅದರಲ್ಲಿ ಅದರ ಸಂಗ್ರಹಿಸಿರುವ ಸಗಣಿಯ ಬಗ್ಗೆ ಯಾರಿಗೂ ಕೀಳರಿಮೆ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾಗರ ಪಂಚಮಿಯ ಮರುದಿವಸ ಕರೆ ಕಟ್ಟಂಬ್ಲಿ ಎಂಬ ದಿನದಲ್ಲಿ ಇಲ್ಲಿ ಸಗಣಿ ಆಟವನ್ನು ಆಡ್ತಾರೆ. ಆ ಮೆರವಣಿಗೆ ಮೂಲಕ ಸುತ್ತಮುತ್ತಲಿನ ಎಲ್ಲ ಗ್ರಾ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿ ನಂತರ ಇಲ್ಲಿ ಈ ಸ್ಥಳಕ್ಕೆ ಬ ಬಂದು ಅವರು ಸುಮಾರು ಎರಡು ಗಂಟೆವರೆಗೆ ಈ ಒಂದು ಸಗಣಿ ಆಟವನ್ನು ಎಲ್ಲರಿಗೂ ಮನೋರಂಜನೆ ನೀಡ್ತಾರೆ.
ಈಗ ಎಂಥ ಹೆಣ್ಮಕ್ಳು ಗಂಡ ಮನೆಗೆ ಹೋದ್ರೂ ಈ ಆಟ ನೋಡಕ್ಕಂತಲೇ ಬರ್ತಾರೆ.
ರೇಣುಕಾ ಕವಳಿಕಾಯಿ, ಯುವಕರು ಸಗಣಿ ಎರಚಾಟದಲ್ಲಿ ಪಾಲ್ಗೊಂಡು ಸಂಭ್ರಮಿಸುವುದು ಇಲ್ಲಿನ ವಾಡಿಕೆ ಎಂದರು.
ಇಲ್ಲಿ ಬಂದು ಎಲ್ಲರೂ ಎಲ್ಲ ಸುತ್ತು ಕಡೆ ಹಳ್ಳಿ ಮಂದಿ, ಹಳ್ಳಿ ವಾತಾವರಣ ಹಳ್ಳಿ ವಾತಾವರಣ ಇದ್ದಂಗೆ ರೀ ಇದು. ಈಗಿನ ಕಾಲದೊಳಗೆ ಸಗಣಿ ಮುಟ್ಟೋದು ಮಾಡೋದು ಅಂತಂದ್ರೆ ಹೇಸ್ಕೋತಾರೆ. ಆದ್ರೆ ಈಗಿನ ಜನ್ರೇಷನ್ ಅಂತಂದ್ರೆ ಎಲ್ಲರೂ ನೋಡಿಕೊಂಡು ಮುಂದಿನ ಪೀಳಿಗೆಗೆಲ್ಲ ಇದು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಈ ಆಟ ಮನೋರಂಜನೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ ವರ್ಷ.
ಆ ಒಂದು ಉದ್ದೇಶದಿಂದ ಈ ವರ್ಷ ವರ್ಷ ನಾವು
ಮುತ್ತಣ್ಣ ಜಡಿ, ತಲೆತಲಾಂತರಗಳಿಂದ ಈ ಸಂಪ್ರದಾಯ ಆಚರಣೆಯಲ್ಲಿದ್ದು, ಪಂಚಮಿ ಹಬ್ಬದ ಮರುದಿನ ವಿವಿಧ ವೇಷ ಧರಿಸಿ ತರಕಾರಿಯಿಂದ ತಯಾರಿಸಿದ ಮಾಲೆ ಹಾಕಿಕೊಂಡು ಆಚರಣೆಯಲ್ಲಿ ತೊಡಗುತ್ತಾರೆ. ಇದನ್ನು ನೋಡಲು ಸುತ್ತಮುತ್ತಲಿನ ಗ್ರಾಮ ನಗರಗಳಿಂದ ಜನರು ಆಗಮಿಸುತ್ತಾರೆ ಎಂದರು.
ಆಡೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ಈ ಮೈ ಒಳಗೆ ಏನೋ ಚರ್ಮ ರೋಗ ಇರಲಿ, ಏನೋ ಇರಲಿ, ಅಂಥದ್ದು ಏನೋ ಇದ್ರೂ ಸುತ್ತಾನು ಈ ಸಗಣಿ ಆಟ ಆಡೋದ್ರಿಂದ ಆ ಒಂದು ರೋಗ ರುಜಿನಗಳು ಬರಂಗಿಲ್ಲ ಈ ಸಗಣಿ ಇದು ಮಾಡೋದಕ್ಕೆ.
ಎಲ್ಲೆಲ್ಲಿ ಮಂದಿ ಬಂದು ನೋಡೋಕಾರ್ರಿ.
ಅನ್ನಪೂರ್ಣ, ಇದು ನಮ್ಮ ಗ್ರಾಮೀಣ ಪ್ರದೇಶದ ಕಲೆ, ಸಂಪ್ರದಾಯ, ಸಂಸ್ಕೃತಿ ಬಿಂಬಿಸುವ ಆಚರಣೆ ಎಂದು ಮಾಹಿತಿ ನೀಡಿದರು.
ನಮ್ಮ ದೊಡ್ಡ ಊರಾಗ ಚಂದ ಕಾಣ್ತೈತಿ. ಯಾವ ಟೈಪ್ ಅಂದ್ರೆ ಎಲ್ಲರೂ ಒಂದೊಂದು ಥರ ಆಗಿ ಡ್ರೆಸ್ ಹಾಕ್ಕೊಂಡು ಬರ್ತಾರೆ. ಹೆಣ್ಣು ಹುಡುಗರು ಗಂಡು ಹುಡುಗ್ರು ಆಗಿ ಬರ್ತಾರೆ, ಹುಡುಗ್ಯಾರೇ ಆಗಿ ಬರ್ತಾರೆ, ಚೆಂದಾಗಿ ಬರ್ತಾರೆ ರೀ. ಓಣ್ಯಾಗ ಎಲ್ಲೆಲ್ಲಿ ನೋಡಾಕ ಕಾಂತೋಟ್ರಿಂದ ಎಲ್ಲ ಕಡೆನೂ ಮಂದಿ ನೋಡಾಕ ಬರ್ತಾರೆ ರೀ ಓಣ್ಯಾಗ.